ನಮಸ್ಕಾರ ಸ್ನೇಹಿತರೆ, ಮನದಾಳದ ಸಾಲುಗಳ ಹೊಸ ಸಂಚಿಕೆಯಲ್ಲಿ ಒಂದು ಪುಟ್ಟ ಪ್ರೇಮ ಕಥೆಯನ್ನು ನೋಡಬಹುದು. ಈ ಸಂಚಿಕೆ ನಿಮಗೆ ಹೇಗನ್ನಿಸ್ತು, ಈ ಪ್ರೇಮ ಕಥೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವೀಡಿಯೋಸ್ಗಳನ್ನ ಪೂರ್ತಿಯಾಗಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸೋದನ್ನು ಮರಿಬೇಡಿ.
ಹುಟ್ಟಿತೊಂದು ಸ್ನೇಹ ನಿನ್ನ ಕಂಡ ಕ್ಷಣದಿ, ಆ ಸಿಹಿ ಕ್ಷಣವ ಹೊಸ ಚೈತ್ರವಾಗಲೆಂದೆ. ನನ್ನರಸಿ ನೀ ಎನ್ನ ಬಳಿಗೆ ಬಂದೆ, ಪ್ರೀತಿ ಪ್ರೇಮದ ಮಲ್ಲೆಯ ಮುಡಿಸಲೇ ಎಂದೆ. ಅಂದು ಕಂಡ ಕನಸು ನನಸಾಯಿತೆಂದುಕೊಂಡೆ, ಬರಿಯ ಸ್ವಪ್ನಗಳ ಗೂಡು ಹೆಣೆದಂತಿದೆ ವಿಧಿಯಾಟದ ಮುಂದೆ. ಪ್ರೀತಿ ಸಸಿಯ ನೀ ನೆಟ್ಟೆ, ದ್ವೇಷದ ನೀರನ ಸುರಿದೆ. ಇಂದು ಬಾ ಎಂದರೂ ನೀ ಬರಲಾರೆ, ನನ್ನನ್ನು ಕ್ಷಮಿಸಲಾರೆ. ಕೊನೆಗೂ ಬಾಡಿ ಹೋಯಿತು ನಮ್ಮಿಬ್ಬರ ಮನದಾಳದಲ್ಲಿ. ಇಬ್ಬರ ಪ್ರೀತಿ ಗುರುತುಗಳು ಹೆಜ್ಜೆ ಹೆಜ್ಜೆಗೂ ನೀ ಮೂಡಬೇಕೆಂದೇ, ನಿನ್ನೆದೆಯಾಳದ ನನ್ನ ಗುರುತ ನಾನೇ ಅಳಿಸಿ ಹಾಕಿ ನಡೆದೆ. ಘಾಸಿಗೊಳ್ಳುತ್ತಿರಲು ಮನಸ್ಸು ಮತ್ತಷ್ಟು ಗತಿಸಿ ಹೋದ ಕ್ಷಣಗಳ ನೆನಪಲ್ಲೇ, ಸಿಹಿ ಕಹಿ ನೆನಪುಗಳ ಜೊತೆ ಸಾಗುತ್ತಿದ್ದೆ, ಕೊನೆಗೂ ಕಹಿಯೇ ಜೊತೆಯಾಯಿತಿಂದು. ಇರಲಿ ಸದಾ ನಿನ್ನ ನೆನಪು ನನ್ನ ಮನದಲ್ಲಿ, ದೂರದಿಂದಲೇ ನಾನಿರುವೆ ನಿನ್ನ ನಗು ಮೊಗವ ಕಾಣುತ್ತಾ, ನನ್ನೇ ನಾ ಮರೆಯುತ್ತ. ಇಂತಿ ನಿನ್ನವಳು.